ಸರ್ಕಾರ ಒಂದ್ ವರ್ಷದಿಂದ ಹೇಳ್ತಾ ಬರ್ತಾ ಇತ್ತು, ಅರ್ಹತೆ ಇರೋರು ಮಾತ್ರ B P L ration card ಇಟ್ಕೊಳ್ಳಿ, ನಮ್ಮ ಆರು ಮಾನದಂಡಗಳನ್ನ ಫಾಲೋ ಮಾಡಿ, ಇಲ್ಲ ಅಂದ್ರೆ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ. ಬಟ್ ಇವಾಗ ತುಂಬಾನೇ ಸ್ಟ್ರಿಕ್ಟ್ ಆಗಿದ್ದಾರೆ. ದಿನಕ್ಕೆ ಐವತ್ ಸಾವಿರ, ಒಂದು ಲಕ್ಷ B P L ration card, ಮೊನ್ನೆ ಮತ್ತೆ ನಿನ್ನೆ ಹತ್ತು ಲಕ್ಷ B P L ration card cancel ಆಗಿ ಆಟೋಮೆಟಿಕ್ ಆಗಿ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಿದ್ದಾರೆ ಕಣ್ರಿ. So B P L ration card ಹೊಂದಬೇಕು ಅಂದ್ರೆ ಸರ್ಕಾರ ಹೇಳೋ ಪ್ರಕಾರ ಒಂದು ಸಾವಿರ ಸ್ಕ್ವೇರ್ ಫೀಟ್ ಗಿಂತ ಒಳಗಡೆ ಮನೆ ಕಟ್ಕೋಬೇಕು, ಒಂದ್ ಲಕ್ಷದ ಇಪ್ಪತ್ ಸಾವಿರಕ್ಕಿಂತ ಒಳಗಡೆ ವಾರ್ಷಿಕ ಆದಾಯ ಇರಬೇಕು, ಫೋರ್ ವೀಲರ್ ಇರೋ ಹಾಗಿಲ್ಲ, ವೈಟ್ ಬೋರ್ಡ್ ಎಲ್ಲೋ ಬೋರ್ಡ್ಗೆ ಅನುಮತಿ ಇದೆ, ಸಮಿ ಜಮೀನು ಬಂದ್ಬಿಟ್ಟು ಮೂರ್ ಎಕರೆಗಿಂತ ಜಾಸ್ತಿ ಇರೋ ಹಾಗಿಲ್ಲ, ಟ್ಯಾಕ್ಸ್ ಪೇಯರ್ಸ್ ಗೌರ್ಮೆಂಟ್ ನೌಕರಿಯಲ್ಲಿ ಇರಬಾರ್ದು. ಸೊ ಯಾರಿಗೆ ಒಂದು ಸಣ್ಣದಾಗಿ ಅನ್ಸುತ್ತೆ ಈ ಮಾನದಂಡಗಳು ಒಂದಿಷ್ಟು ಆಲ್ಟರ್ ಮಾಡ್ಬೇಕು ಅನ್ಸುತ್ತೆ ಕಮೆಂಟ್ ಮಾಡಿ. ಯಾಕಂದ್ರೆ ಜನರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್ಕಾರಕ್ಕೆ. ಒಂದ್ ಲಕ್ಷದ ಇಪ್ಪತ್ ಸಾವಿರ ವಾರ್ಷಿಕ ಆದಾಯ ಇಟ್ಕೊಂಡು ನಾವು ಜೀವನ ಮಾಡೋದು ಹೆಂಗೆ? ಎಲ್ಲಾ ಬೆಲೆ ಏರಿಕೆ, ಮಕ್ಕಳು ಸ್ಕೂಲ್ ಫೀಸ್ ಎಲ್ಲ ಕಟ್ಟಬೇಕು. ಇನ್ನ ವೈಟ್ ಬೋರ್ಡ್ ಸೆಕೆಂಡ್ ಹ್ಯಾಂಡ್ ತಗೊಂಡ್ರು ನಾವು ಶ್ರೀಮಂತರ. ಒಂದು ಸೈಟ್ ಇರೋದೇ ತರ್ಟಿ ಫಾರ್ಟಿ ಸೈಟ್ ಅಲ್ಲಿ ಮನೆ ಕಟ್ಟಿಲ್ಲ ಅಂದ್ರೆ ಇನ್ ನೀವೇ ಮನೆ ಕಟ್ಕೊಡಿ ಅಂತ. ಸೊ ಜನರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ ಕೂಡ ಸರ್ಕಾರಕ್ಕೆ ಮುಟ್ಟುತ್ತೆ. ಸೊ ಇವಾಗ ಈ ರೀತಿಯಾಗಿ ಕನ್ವರ್ಟ್ ಮಾಡೋದ್ರಿಂದ ನಿಮ್ಗೆ ಯಾವ ಯೋಜನೆಯ ಅನು ಏನೋ ಸೌಲಭ್ಯಗಳು ಸಿಗೋದೇ ಇಲ್ಲ ಅಲ್ವಾ? ಸೊ ಒಂದ್ಸರಿ ಚೆಕ್ಔಟ್ ಮಾಡ್ಕೊಳ್ಳಿ, ನೀವು ಕೂಡ ಕ್ಯಾನ್ಸಲ್ ಆಗಿರಬಹುದು ಅಂತ. ತುಂಬಾ ದಿನ ಜನಗಳೆಲ್ಲ ಕ್ಯಾನ್ಸಲ್ ಮಾಡ್ತಾ ಬರ್ತಾ ಇದ್ದಾರೆ. ಅವ್ರಿಗೆ ನಿಮ್ಗೆ ಹೇಳೋದೇ ಇಲ್ಲ, ನೀವು ರೇಷನ್ ಅಂಗಡಿ ರೇಷನ್ ತಗೊಳಕ್ ಹೋದಾಗೆ ನಿಮ್ಗೂ ಗೊತ್ತಾಗ್ಬಿಡುತ್ತೆ, ಕೆಲವೊಬ್ರದ್ದು ಎ ಪಿ ಐ ಕನ್ವರ್ಟ್ ಆಗ್ಬಿಟ್ಟಿರುತ್ತೆ. ಓಕೆನಾ? ಸೊ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ ಆಗಿ ಪೇಜ್ ಫಾಲೋ ಮಾಡ್ಕೊಳ್ಳಿ. Thank you.